ಎಲ್ಲ ತಣ್ಣಗಾಗಿದೆ, ಇನ್ನೇನಿಲ್ಲ, ಸಿದ್ದರಾಮಯ್ಯ ಅವರೇ ಪೂರ್ಣಾವಧಿಗೆ ಮುಖ್ಯಮಂತ್ರಿ. ಇಂಥದ್ದೊಂದು ಚರ್ಚೆ ಇದ್ದಂತಹ ಸಂದರ್ಭದಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಮಹತ್ವದ ಹುದ್ದೆಯನ್ನ dk shivakumar ಅವರಿಗೆ ಕೊಟ್ಟು, ನೀವು ಸುಮ್ಮನಿದ್ರೆ ಇನ್ನೂ ಉತ್ತಮ ಅನ್ನೋ ಮೆಸೇಜ್ ಕೊಟ್ಟ ಸಂದರ್ಭದಲ್ಲೇ ಅಸ್ಸಾಂನ ವೀಕ್ಷಕರಾಗಿ ಚುನಾವಣೆ ಇದೆ ಮೇ ತಿಂಗಳಲ್ಲಿ, ಇನ್ನೆಲ್ಲ ಮುಗ್ದೇ ಹೋಯ್ತು, dk shivakumar ಅವರು ಮುಖ್ಯಮಂತ್ರಿ ಆಗೋಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ವಿಶ್ಲೇಷಣೆಗಳು ಬರತೊಡಗಿದ ಮೇಲೆ ತನ್ನ ಅಣ್ಣನನ್ನ ಸಿ ಎಂ ಮಾಡಲೇಬೇಕು, ಸಿ ಎಂ ಸ್ಥಾನದಲ್ಲಿ ಅವರನ್ನ ನೋಡ್ಲೇಬೇಕು ಅನ್ನೋದನ್ನ ಫೆಬ್ರವರಿ ಮೇ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ರಿಸಲ್ಟ್ ಬಂದ ಮೇಲೆ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಪ್ರಮಾಣವಚನ ಸ್ವೀಕರಿಸೋದಕ್ಕೆ ನಲವತ್ತೆಂಟು ಗಂಟೆಗಳಿಗೆ ಮುಂಚೆ ದೆಹಲಿಯಲ್ಲಿ ಹೇಳಿದ್ರು. ಈಗಲೂ ಆ ಮಾತಿಗೆ ಬದ್ಧರಾಗಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಕೆಲ ವಾರಗಳ ಹಿಂದೆ ಗಮ್ಯ ಸೇರುವ ತನಕ ವಿಶ್ರಮಿಸದಿರು ಅನ್ನುವಂತಹ ಪೋಸ್ಟನ್ನು ಹಾಕುವ ಮೂಲಕ ನಮ್ಮ ಅಣ್ಣ ಸುಮ್ಮನಿದ್ರು ನಾನು ಸುಮ್ಮನೆ ಇರೋದಿಲ್ಲ ಅನ್ನುವ ಧಾಟಿಯಲ್ಲಿ ರಾಜಕಾರಣಿಯಾಗಿ dk Suresh ಅವರು ಒಂದು ಮೆಸೇಜ್ ಕೊಟ್ಟಿದ್ರು. ಇದೀಗ ಬಹುಪಾಲು ಶಾಸಕರು, dk shivakumar ಅವರ ಬಣದ ಶಾಸಕರು, ಇದುವರೆಗೂ ಅಧಿಕೃತವಾಗಿ ತೋರಿಸಿಕೊಳ್ಳದೆ ಇರುವಂತವರು, dk shivakumar ಅವರ ಬಣ ಅಂತ ನೇರವಾಗಿ ಹೇಳ್ಕೊಳ್ಳದೆ ಇರುವಂತವರು, ಒಂದು ದೊಡ್ಡದೊಂದು ಪ್ಲಾನ್ ನಡೀತಿದೆ. ಈ ಮುಂಚೆ ಕೂಡ ಸಾಕಷ್ಟು ಇಂಥದ್ದೇ ಸುದ್ದಿಗಳು ಹರಿದಾಡಿದ್ವು ಅವರ ಬಣದಲ್ಲಿ. ಆ ಸತ್ಯಾಸತ್ಯತೆಗಳೆಲ್ಲಿಗೆ ಬಂದು ನಿಂತವು? ಕಳೆದ ಸಂಕ್ರಾಂತಿಯಿಂದ ಈ ಸಂಕ್ರಾಂತಿಯ ತನಕ ಇದೇ ಚರ್ಚೆ ಬಂತು, dk shivakumar ಅವರು ಸಿ ಎಂ ಆಗ್ತಾರೆ ಅಂತ. ಆಗ್ತಾರೋ ಬಿಡ್ತಾರೋ, ಆದ್ರೆ ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಆ ಪ್ರಯತ್ನದ ಭಾಗ ಈ ಸಂಕ್ರಾಂತಿಯಿಂದ ಶುರುವಾಗತ್ತೆ. ಇದೇ ಇನ್ನು ಈ ವಾರದೊಳಗಡೆನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗೋರಿದ್ದಾರೆ. ಆ ಸಂದರ್ಭ dk shivakumar ಅವ್ರಿಗೆ ಅವಕಾಶ ಸಿಗತ್ತಾ, ಹೈಕಮಾಂಡ್ ಇವರನ್ನೂ ಕರೀತಾರಾ, ಈ ಪ್ರಶ್ನೆ ಎದ್ದಿರುವಂಥದ್ದು. ಇದನ್ನ ನೋಡಿಕೊಂಡು, ಯಾಕಂದ್ರೆ ನೀವು ನೋಡಿ, ಇದೇ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ದ ಪ್ರಕಾರ ಆರನೇ ತಾರೀಕಿಂದ ಒಂಬತ್ತನೇ ತಾರೀಕು ಮಧ್ಯೆ ಹೋಗ್ಬೇಕಾದ್ರು ಮುಖ್ಯಮಂತ್ರಿ ಆಗಬಹುದು dk shivakumar ಅವರು ಅಂತ. ಆಲ್ಮೋಸ್ಟ್ ಒಂಬತ್ತನೇ ತಾರೀಕು ಮುಗ್ದೇ ಹೋಯ್ತು, dk shivakumar ಅವರು ಸಿ ಎಂ ಆಗ್ಲಿಲ್ಲ. ಹಾಗಂತ dk shivakumar ಅವರು ಮುಖ್ಯಮಂತ್ರಿ ಆಗೋಕೆ ಸಾಧ್ಯವೇ ಇಲ್ವಾ? ಹೈಕಮಾಂಡ್ ಅದೇ ಮೆಸೇಜ್ ಅನ್ನ ಕೊಟ್ಟಿದೆ. ಆದಾಗ್ಯೂ dk Suresh ಅವರು ಸುಮ್ಮನೆ ಕೂತಿಲ್ಲ, ನನ್ನಣ್ಣ ಮುಖ್ಯಮಂತ್ರಿ ಆಗ್ಬೇಕು, ನಾವೇನೋ ಮಾಡ್ತೀವಿ. ಏನದು? ಸುಮಾರು ನಲವತ್ತೈದು ಶಾಸಕರ ದಂಡು, ಇದ್ದಿದ್ದೇ ಇಪ್ಪತ್ತೊಂದು ಶಾಸಕರು, ನಲವತ್ತೈದು ಹೇಗಾದ್ರು? ನೋಡಿ, ಇಲ್ಲಿ ಕಳ್ಳಾಟ ಮಾಡುವಂಥವ್ರು ಸುಮಾರು ಐನೂರು ಕೋಟಿಯೇ ಚರ್ಚೆ ನಡೀತಿರುವಂಥದ್ದು. ನಾಲ್ಕು ಕೋಟಿ, ಎಂಟು ಕೋಟಿ, ಹೀಗೆ ಒಬ್ಬೊಬ್ಬ ಶಾಸಕನನ್ನ ಕುದುರೆ ವ್ಯಾಪಾರ ಮಾಡ್ತಿದ್ದಾರೆ ಬಿಜೆಪಿಯ ಬಹುಪಾಲು ನಾಯಕರು ಹೇಳಿದ್ರು. ನೋಡಿ, ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನ ನಾಯಕರನ್ನೇ ಕುದುರೆ ವ್ಯಾಪಾರ ಮಾಡ್ತಿದ್ದಾರೆ ಸಿ ಎಂ ಆಗ್ಲಿಕ್ಕೋಸ್ಕರ ಅಂತ. ಸಿ ಎಂ ಆಗಬೇಕು ಅಂದ್ರೆ ದುಡ್ಡು ಚೆಲ್ಲಿ ಸಿ ಎಂ ಆಗೋದಾ? ಶಾಸಕರನ್ನ ಕೂಡ ಕೊಂಡ್ಕೊಳ್ಳೋದು, ಅಲ್ಲಿ ಓಟ್ನೂ ಕೊಂಡ್ಕೊಂಬಂದ್ರೆ ದುರಂತ.
ಒಂದು ಖೇಡಿತನದ ಸಂಗತಿ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಸಿ ಬಳಿಯುವಂತಹ ಮತ್ತು ನೀಚತನದ ಪರಮಾವಧಿಗಿಳಿದು ದುಡ್ಡು ಕೊಟ್ಟು ಓಟು ಕೊಂಡ್ಕೊಬಂದ್ರಿ ಆಯ್ತಪ್ಪ. ಶಾಸಕರಿಗೂ ಮತ್ತೆ ದುಡ್ಡು ಕೊಟ್ಟು ನೀವು ಶಾಸಕರ ಓಟನ್ನು ಕೊಂಡ್ಕೊತಿದ್ದೀರಿ ಅಂದ್ರೆ ನೀವು ದುಡ್ಡಲ್ಲೇ ಸಿ ಎಂ ಆಗ್ತೀರಿ ಅನ್ನೋದಾದ್ರೆ ನೀವು ದುಡ್ಡಿನ ಸಿ ಎಂ ಆಗ್ತೀರಿ ವಿನಃ ರಾಜ್ಯದ ಮುಖ್ಯಮಂತ್ರಿ ಆಗೋದಿಲ್ಲ. ನೋಡಿ, ತುಂಬಾ ಸ್ಪಷ್ಟವಾಗಿ ಎರಡು ಮಾದರಿ ಇದೆ. ವ್ಯಕ್ತಿಗಳನ್ನ ಲೀಡ್ ಮಾಡೋರು ಕೇವಲ ಸಿಇಒ ಆಗ್ತಾರೆ. ಡಿ ಕೆ ಶಿವಕುಮಾರ್ ಅವರ ತರ ಕಸ ಗುಡಿಸಿದ್ದೀನಿ, ಪಾತ್ರೆ ತೊಳೆದಿದ್ದೀನಿ, ಬಾವುಟ ಕಟ್ಟಿದ್ದೀನಿ. ವ್ಯಕ್ತಿತ್ವಗಳನ್ನ ಲೀಡ್ ಮಾಡುವಂಥವ್ರು ಮುಖ್ಯಮಂತ್ರಿ ಮಾಸ್ ಲೀಡರ್ ಆಗ್ತಾರೆ. ಎಕ್ಸಾಂಪಲ್ ದೇವೇಗೌಡ, ಯಡಿಯೂರಪ್ಪ, ಸಿದ್ದರಾಮಯ್ಯ. ಇಲ್ಲೂ ಕೂಡ ನಲವತ್ತೈದು ಶಾಸಕರದ್ದೊಂದು ಪ್ಲಾನ್ ನಡೀತಿರುವಂಥದ್ದು. ನಾವು ಸುಮ್ಮನೆ ಕೂರೋದಿಲ್ಲ, ಏನೋ ಒಂದು ಮಾಡಿ ತೋರಿಸ್ತೀವಿ. ಸಂಕ್ರಾಂತಿಯ ತನಕ ಕಾಯ್ತೀವಿ, ಸಂಕ್ರಾಂತಿಯ ನಂತರ ಕ್ರಾಂತಿ ಅಸಲಿಯತ್ತು ತೋರಿಸ್ತೀವಿ ನಾವು. ಒಂದಷ್ಟು ಜನ ಹೇಳೋ ಪ್ರಕಾರ ಶ್ರೀಲಂಕಾಗೇನೋ ಹೋಗ್ತಾರೆ, ಅಲ್ಲೆಲ್ಲ ಇಲ್ಲೇ ಹಾಲಿ ಕಾಂಗ್ರೆಸ್ನ ಶಾಸಕರು, ಅದರಲ್ಲೂ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರ ಬಣದ ಶಾಸಕರ ಒಂದಷ್ಟು ರೆಸಾರ್ಟ್ಗಳಿದಾವಂತೆ, ಅಲ್ಲಿ ಹೋಗಿ ಝಂಡ ಹಾಕೋದು, ಹೂತು ಹಾಕೋದು, ಅಲ್ಲಿ ಕೂತ್ಕೊಳ್ಳುವಂಥದ್ದು, ಅಲ್ಲಿ ರೆಸಾರ್ಟ್ ರಾಜಕಾರಣ ಮಾಡ್ತೀವಿ ಅಂತ. ಅಂದ್ರೆ ಬಿ ಜೆ ಪಿ ಮತ್ತು ಇವರೆಲ್ಲ ರೆಸಾರ್ಟ್ ರಾಜಕಾರಣನ ದೇಶದೊಳಗೆ ಮಾಡ್ತಿದ್ರು, ದೇಶದ ಆಚೆಗೆ ತಗೊಂಡು ಹೋಗ್ತೀವಿ, ನ್ಯಾಷನಲ್ ಇಂಟರ್ನ್ಯಾಷನಲ್ ಸುದ್ದಿ ಮಾಡ್ತೀವಿ ಇದನ್ನ ಅನ್ನೋ ಮಟ್ಟಿಗೆ ಚರ್ಚೆಗಳನ್ನ ಮಾಡ್ತಿರುವಂಥದ್ದು. ನೀವು ಶ್ರೀಲಂಕಾಗಾದ್ರೂ ಹೋಗಿ, ಮಾಲ್ಡೀವ್ಸ್ಗಾದ್ರೂ ಹೋಗಿ, ಪಾಕಿಸ್ತಾನಕ್ಕಾದ್ರೂ ಹೋಗಿ, ನಾವು ಸಿ ಎಂ ಪೋಸ್ಟ್ ಬಿಡೋದಿಲ್ಲ, ಸಿ ಎಂ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನ ನಾವು ಇಳಿಸೋಕ್ ಬಿಡೋದಿಲ್ಲ ಅಂತ ಆ ಬಣ ಕೂಡ ಕೂತಿದೆ. ಡಿ ಕೆ ಸುರೇಶ್ ಅವರು ಒಬ್ಬ ಛಲ ಬಿಡದ ತ್ರಿವಿಕ್ರಮನ ರೀತಿಯಲ್ಲಿ ನಲವತ್ತೈದು ಶಾಸಕರ ಹೊಸ ಒಂದು ಬಾಂಬನ್ನು ಸಿಡಿಸಿರುವಂಥದ್ದು. ಮತ್ತೆ ಯಾರವ್ರ ಜೊತೆಲಿ ಅದೇ ಶಿವಗಂಗಾ ಬಸವರಾಜು ಪಾಪ ಇನ್ನೊಂದ್ಸಲಿ ಗೆಲ್ತಾರೆ ಅಂತ ಗ್ಯಾರಂಟಿ ಇಲ್ಲ. ನಯನ ಮೋಟಮ್ಮ ಅವ್ರ ತಾಯಿಯ ವರ್ಚಸ್ಸಿನಿಂದ ಅವ್ರು ಗೆದ್ರು, ನೆಕ್ಸ್ಟ್ ಚುನಾವಣೆಯಲ್ಲಿ ಅವ್ರಿಗೂ ಕಷ್ಟ ಇದೆ. ಶರತ್ ಬಚ್ಚೇಗೌಡರು ಸ್ವಾಭಿಮಾನದ ಭಿಕ್ಷೆ ಅಲ್ಲ, ನೀವು ಯಾವ ಭಿಕ್ಷೆ ಬೇಡಿದ್ರು ನೆಕ್ಸ್ಟ್ ಓಟ್ ಹಾಕೋದಿಲ್ಲ. ಅಲ್ಲಿನ ಕ್ಷೇತ್ರದ ಹೊಸಕೋಟೆಯ ಮತದಾರರು. ಇನ್ನು ಯಾರು ಡೈಲಾಗ್ ಕಿಂಗ್ ಒಬ್ರು ಚಿಕ್ಕಬಳ್ಳಾಪುರದವ್ರು ಇದ್ದಾರೆ, ಅಧಿಕೃತವಾಗಿ ಹೇಳ್ಬೇಕು ಅವರು, ನಾನು ಸಿದ್ದರಾಮಯ್ಯ ಅವ್ರ ಬಣ ಅಲ್ಲ ಅಂತ. ಅವ್ರು ಮತ್ತೊಂದು ಸರ್, ನೀವು ಯಾವ ಸಿನಿಮಾ ಚಿರಂಜೀವಿ ಡೈಲಾಗ್ ಹೊಡೆದ್ರು ಅಷ್ಟೇ, ಬಾಲಕೃಷ್ಣ, ವೆಂಕಟೇಶ್, ಪ್ರಭಾಸ್ ಡೈಲಾಗ್ ಹೊಡೆದ್ರು ಅಷ್ಟೇ, ನೆಕ್ಸ್ಟ್ ಜನ ಗೆಲ್ಸೋದಿಲ್ಲ. ಬರೀ ನಾಲಿಗೆಯಿಂದ ನಾನು ಅಹಿಂದ ಹುಡುಗ ಅನ್ನೋದಲ್ಲ, ಮನಸ್ಸಿನಿಂದ ಅಂತಃಕರಣ ಶುದ್ಧಿಯಿಂದ ನಾನು ಅಹಿಂದ ಸಿದ್ದರಾಮಯ್ಯ ಜೊತೆ ಅಂತ ಹೇಳದೆ ಹೋದ್ರೆ, ಅಹಿಂದ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದಾರೆ ಅಂದ್ರೆ, ಏ ಅಹಿಂದ ಅಹಿಂದ ಏನ್ರಿ ಅಹಿಂದ ಮಣ್ಣು. ನೂರ ಮೂವತ್ತೈದು ಸ್ಥಾನ ಕಾಂಗ್ರೆಸ್ಗೆ ಬರೋದಕ್ಕೆ ಅಹಿಂದ ಕಾರಣ, ಅರವತ್ತಾರು ಸ್ಥಾನ ಬಿಜೆಪಿಗೆ, ಹತ್ತೊಂಬತ್ತು ಸ್ಥಾನ ಜೆ ಡಿ ಎಸ್ಗೆ ಬರೋದಕ್ಕೂ ಕಾರಣ ಅಹಿಂದ ತಾಕತ್ತು, ಅಹಿಂದ ಪವರ್. ಇಪ್ಪತ್ತೆಂಟಕ್ಕೂ ಅದೇ ಇರುತ್ತೆ, ಮೂವತ್ಮೂರಕ್ಕೂ ಅದೇ ಇರುತ್ತೆ, ಮೂವತ್ತೆಂಟಕ್ಕೂ ಅದೇ ಇರುತ್ತೆ. ಅಹಿಂದ ನಾಯಕತ್ವನೇ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಗಾದಿಯಲ್ಲಿ ಕೋರುತ್ತೆ. ಡಿ ಕೆ ಅವರ ಕನಸೇನಾಗಬಹುದು? ಡಿ ಕೆ ಸುರೇಶ್ ಅವರ ಈ ಪ್ಲಾನ್ ಏನಾಗಬಹುದು? ಕಮೆಂಟ್ ಮಾಡಿ.